ಸರ್ಕಾರಿ ನೌಕರರ ಸಂಘ ಇಳಕಲ್ ಶಾಖೆ ಪರ್ಟಿಕ್ಯುಲರ್ಲಿ ಹೇಳ್ಬೇಕಂತಂದ್ರೆ ತುಂಬಾ ಆಕ್ಟಿವ್ ಆಗಿದೆ. ನಾನು ಜಾಯಿನ್ ಆಗಿ ಒಂದು 6 ತಿಂಗಳಾಯ್ತು. ಸೊ 6 ತಿಂಗಳಿಂದ ತಮ್ಮ ಕಾರ್ಯ ಚಟುವಟಿಕೆಗಳನ್ನ ನಾನು ಅಬ್ಸರ್ವ್ ಮಾಡ್ತಾ ಇದ್ದೀನಿ. ಸೊ ಬೇರೆ ಶಾಖೆಗಳಿಗಿಂತ ಇಳಕಲ್ ತಾಲೂಕು ಸ್ವಲ್ಪ ತುಂಬಾನೇ ಆಕ್ಟಿವ್ ಆಗಿ ಕೆಲಸ ಮಾಡ್ತಾ ಇದ್ದೀರಿ. ತಮ್ಮೆಲ್ಲರಿಗೂ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ತಾಲೂಕು ಆಡಳಿತದ ಪರವಾಗಿ ಮಾತಾಡ್ಬೇಕಪ್ಪ ಅಂತಂದ್ರೆ ನಮ್ಮ ಸಮೀಕ್ಷೆ ಕಾರ್ಯಗಳಿರ್ಬೋದು, ಅಥವಾ ನಾನು ಬಂದ ನಂತರ ಆಗಸ್ಟ್ 15 ಸ್ವಾತಂತ್ರ್ಯ ದಿನಾಚರಣೆ ಮಾಡಿದ್ವಿ. ಸೊ ಎಲ್ಲ ನೀವು ನಿಮ್ಮ ಸಹಕಾರದಿಂದ ಅದು ಯಶಸ್ವಿಯಾಗಿ ನಾವು ಅದು ಮಾಡ್ಬೇಕಾಯ್ತು. ಆ ಜನಗಣತಿ ಮತ್ತು ನಮ್ದು ಏನು ಜಾತಿ ಸಮೀಕ್ಷೆ ಮಾಡಿದ್ವಲ್ಲ, ಸೊ ಅದರಲ್ಲಿ ನಿಮ್ಮ ಪಾತ್ರ ಏನು ತುಂಬಾ ನೆನಪು ಮಾಡ್ಕೊಳ್ಳುವಂಥದ್ದು, ತುಂಬಾ ಶ್ಲಾಘನೀಯವಾದಂತ ನಿಮ್ಮ ಒಂದು ರೋಲ್ ಇತ್ತು. ಸೊ ಅದಕ್ಕೆ ನಾನು ತಾಲೂಕು ಆಡಳಿತದ ಪರವಾಗಿ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಸೊ ಇದೇ ರೀತಿ ಮುಂದಿನ ದಿನಗಳಲ್ಲಿ ತಾಲೂಕು ಆಡಳಿತದ ಪರವಾಗಿ ಏನು ಕಾರ್ಯಕ್ರಮಗಳಾಗ್ತವೆ ಅಥವಾ ಕರ್ನಾಟಕ ಸರ್ಕಾರದಿಂದ ಬರುವಂತ ಏನು ಸ್ಕೀಮ್ಸ್ಗಳಿರ್ತವೆ, ಅದನ್ನ ಇಂಪ್ಲಿಮೆಂಟ್ ಮಾಡೋದ್ರಲ್ಲಿ ತಮ್ಮದು ರೋಲ್ ಎಲ್ಲ ತುಂಬಾ ಗಣನೀಯವಾಗಿರ್ತೈತಿ. ಸೊ ಪ್ರತಿ ವರ್ಷ ಯಾವ ತರ ನೀವು ಸಹಕಾರವನ್ನು ಕೊಟ್ಟಿದ್ದೀರಲ್ಲ, ಅದೇ ತರ ನಮ್ಮ ತಾಲೂಕು ಆಡಳಿತದಕ್ಕೆ ಸ್ವಲ್ಪ ಒಂದು ಸಹಕಾರವನ್ನು ಇದೇ ತರ ನೀವು ಮುಂದುವರಿಸ್ರಿ. ಹಾಗೆ ಈ ಒಂದು ಹೊಸ ವರ್ಷದ ಏನು ಶುಭ ಸಂದೇಶ ಕೊಡ್ತಾ ಇದೆ ಅಂದ್ರೆ ಒಂದು ಜಸ್ಟ್ ಒಂದು ಅಬ್ಸರ್ವ್ ಪಾಯಿಂಟ್, ಎಲ್ಲರೂ ಒತ್ತಡದಲ್ಲಿ ಕೆಲಸ ಮಾಡ್ತಾ ಇದೀವಿ. ಯಾರಿಗೂ ಲೈಕ್ ನೀವೆಲ್ಲ ಬಿಸಿ, ನಾನು ಫ್ರೀ ಇಲ್ಲ, ಅಥವಾ ನಾನು ಒಬ್ಬನೇ ಕೆಲಸ ಮಾಡ್ತಾ ನೀವು ಫ್ರೀ ಇಲ್ಲ. ಎಲ್ಲರೂ ನಮ್ಮ ನಮ್ಮ ಹಂತದಲ್ಲಿ ನಮ್ಗೆ ಏನ್ ರೋಲ್ಸ್ ಕೊಟ್ಟಿದಾರಲ್ಲ, ಅದರಲ್ಲಿ ಅದರದ್ದೇ ಒಂದು ಒತ್ತಡ ಇದ್ದೇ ಇರುತ್ತೆ. ಬಟ್ ಆ ಒತ್ತಡದಲ್ಲೂ ಕೂಡ ಒಂದು ಫ್ಯಾಮಿಲಿಗೆ ನಿಮ್ಮ ಒಂದು ಟೈಮ್ ಅನ್ನು ಕೊಡಿ ಅಂತ ನಾನು ಈ ವೇದಿಕೆ ಮುಖಾಂತರ ಕೇಳ್ಕೊತೀನಿ. ಯಾಕಂದ್ರೆ ನಮ್ಮ ವರ್ಕ್ ನೋಡ್ತೀವಲ್ಲ, ಸ್ಯಾಟರ್ಡೆ ಸಂಡೇ ಕೂಡ ನಾವು ಫೀಲ್ಡಲ್ಲಿ ಇರ್ತೀವಿ, ಕೆಲಸ ಮಾಡ್ತಾ ಇರ್ತೀವಿ. ಅದರಲ್ಲೂ ಕೂಡ ಪರ್ ಡೇ ಒಂದು ಅಟ್ಲೀಸ್ಟ್ ಒಂದ್ ತಾಸು, ಅರ್ಧ ತಾಸು ಫ್ಯಾಮಿಲಿ ಮೆಂಬರ್ಸ್ ಜೋಡಿ ಎಲ್ಲೋ ಹೊರಗೆ ಹೋದ್ವಿ ಅಥವಾ ಒಂದು ಡಿನ್ನರ್ ಕರ್ಕೊಂಡು ಹೋದ್ವಿ. ಪಾಪ ನಮ್ಮ ಮೇಲೆ ಅವಲಂಬಿತರಾಗಿರುವಂತ ಫ್ಯಾಮಿಲಿ ಮೆಂಬರ್ಸ್ ಏನಾಗ್ಬಿಡುತ್ತೆ ಇಂಡ
ಗೌಡ್ರ ಫೋಟೋ ತೆಗಿರೋ ಒಂದು ಅಲ್ಲಿಂದ.
ಒಂದು ವಿಡಿಯೋ ಮಾಡ್ತಾನೆ ಆಮೇಲೆ.
ಮಾಡಿ ಆಮೇಲೆ.
ಗೌಡ್ರು ಹಿಡೀರಿ ನೀವು.